ದಾಂಡೇಲಿಯ ನಿರ್ಮಲ ನಗರದ ಶ್ರೀ ಮಾರುತಿ ಮಂದಿರದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದ ಶ್ರೀ ಮಾರುತಿ ಮೂರ್ತಿ ಪ್ರತಿಷ್ಠಾಪನೆ. ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ sri maruti guruji ಭೇಟಿ. ಶ್ರೀ ಪವನ ಸೇವಾ ಸಮಿತಿ ಟ್ರಸ್ಟ್ ಆಶ್ರಯದಡಿ ದಾಂಡೇಲಿಯ ನಿರ್ಮಲ ನಗರದ ಶ್ರೀ ಮಾರುತಿ ಮಂದಿರದಲ್ಲಿ ಶ್ರೀ ಮಾರುತಿ ದೇವರ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕಳಶ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮವು ಇಂದು ಬುಧವಾರ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ನಿನ್ನೆ ಮಂಗಳವಾರದಿಂದಲೇ ವಿವಿಧ ಪೂಜಾರಾಧನೆಗಳು ಆರಂಭಗೊಂಡಿದ್ದವು. ಇಂದು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಪೂಜ್ಯ sri maruti guruji ಅವರು ಭೇಟಿ ನೀಡಿ ಆಶೀರ್ವಚನವನ್ನು ನೀಡಿದರು. ಮಂದಿರವನ್ನು ನಿರ್ಮಿಸಿದರಷ್ಟೇ ಸಾಲದು, ಅಷ್ಟೇ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು. ರಾಮನ ಭಕ್ತನಾದ ಹನುಮನ ಮಂದಿರ ಇಂದು ಅಯೋಧ್ಯೆಯ ರಾಮ ಮಂದಿರದ ಮೊದಲ ಪ್ರತಿಷ್ಠಾಪನಾ ಮಹೋತ್ಸವದ ಈ ಶುಭ ದಿನದಂದು ಉದ್ಘಾಟನೆಗೊಂಡಿರುವುದು ಬಹಳ ಸಂತಸ ತಂದಿದೆ. ಭಕ್ತಿಯಿಂದ ಮಾಡುವ ಆರಾಧನೆಯಿಂದ, ಪೂಜಾ ಕಾರ್ಯಗಳಿಂದ ಪುಣ್ಯ ಪ್ರಾಪ್ತಿಯಾಗಲು ಸಾಧ್ಯ. ಈ ನಿಟ್ಟಿನಲ್ಲಿ ಶ್ರದ್ಧಾ ಭಕ್ತಿಯಿಂದ ಹನುಮನ ಮೂರ್ತಿ ಪ್ರತಿಷ್ಠಾಪನೆಯಾಗಿದ್ದು, ಹನುಮ ಸರ್ವರಿಗೂ ಸದಾ ಸನ್ಮಂಗಲವನ್ನು ದಯಪಾಲಿಸಲೆಂದು ಶುಭವನ್ನು ಪ್ರಾರ್ಥಿಸಿದರು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ಮಧ್ಯಾಹ್ನ ಮಹಾಪೂಜೆಯಾದ ಬಳಿಕ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಯಿತು. ಅನ್ನ ಸಂತರ್ಪಣೆಯು ಇಂದು ಬುಧವಾರ ಸಂಜೆ 4 ಗಂಟೆಯವರೆಗೂ ಮುಂದುವರೆದಿತ್ತು. ಕಾರ್ಯಕ್ರಮದ ಯಶಸ್ಸಿಗೆ ಶ್ರೀ ಪವನ ಸೇವಾ ಸಮಿತಿ ಟ್ರಸ್ಟಿನ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸ್ಥಳೀಯ ಭಕ್ತಾಭಿಮಾನಿಗಳು ಶ್ರಮಿಸಿದ್ದರು.
ಈ ಸ್ಥಳದಲ್ಲಿ ಇವತ್ತಿನ ದಿವಸ ಬೆಳಗ್ಗಿನ ಒಂದು ಶುಭ ಮುಹೂರ್ತದಲ್ಲಿ ಆಂಜನೇಯನ ಪ್ರತಿಷ್ಠಾಪನೆ ನೆರವೇರಿದೆ. ಆಂಜನೇಯನ ಪ್ರತಿಷ್ಠಾಪನೆ ಮಾಡುವಂಥದ್ದು ಅಂತಂದರೆ ಇದು ಸುಲಭದ ಮಾತಲ್ಲ. ಮಹಾಮಹಿಮನಾಗಿರ್ತಕ್ಕಂಥ ಎಲ್ಲ ಅಷ್ಟಸಿದ್ಧಿಗಳನ್ನು ಹೊಂದಿರತಕ್ಕಂಥ, ಅದರಲ್ಲೂ ಸಹ ಕಲಿಯುಗದ ಬ್ರಹ್ಮನಾಗಿರ್ತಕ್ಕಂಥ ಆಂಜನೇಯನ ಸ್ಥಾಪನೆಯಲ್ಲಿ ನೆರವೇರಿದೆ ಅಂತಂದರೆ ಅವನ ಸಾನ್ನಿಧ್ಯದಲ್ಲಿ ಆಗಿದೆ ಅಂತ ಅರ್ಥ. ಈ ಕಾರ್ಯವನ್ನು ಇಲ್ಲಿಯ ಋತ್ವಿಜ ಸಮೂಹ ಸಾಂಗವಾಗಿ ನೆರವೇರಿಸಿ ಪ್ರತಿಷ್ಠಾಂಗವಾಗಿರ್ತಕ್ಕಂಥ ಹೋಮಗಳು ಅಥವಾ ಅಭಿಷೇಕ ಇತ್ಯಾದಿಗಳನ್ನು ಮುಂದುವರಿಸ್ತಕ್ಕಂಥ.
ಇಲ್ಲಿಯ ಸಮಿತಿಯವರ ಅಪೇಕ್ಷೆ ಮೇರೆಗೆ, ನಮಗೆ ಇರಲಿಲ್ಲ, ಅವರ ಅಪೇಕ್ಷೆ ಮೇರೆಗೆ ಈ ಸ್ಥಳಕ್ಕೆ ಬಂದಿದ್ದೇವೆ. ಸ್ಥಳ ಸಾನ್ನಿಧ್ಯದ ಆಂಜನೇಯ ದರ್ಶನದಿಂದ ಮನಸ್ಸಿಗೆ ಬಹಳ ಆನಂದ ಆಗಿದೆ. ಅವನ ಅಭಯ ಪ್ರಸಾದವೂ ಸಹ ಆಗಿದೆ. ಅದರ ಅವನ ಸಾನ್ನಿಧ್ಯದಲ್ಲಿ ಸಿದ್ಧಿ ಇದೆ ಅನ್ನೋದಕ್ಕೆ ಯಾವ ಸಂದೇಹ ಇಲ್ಲ. ಆಂಜನೇಯನ ಉಪಾಸನೆ ಎಲ್ಲರೂ ಸಹ ಮಾಡಬೇಕು. ಯಾಕೆ ಮಾಡಬೇಕು ಅಂತಂದರೆ, ನಮ್ಮ ಇಹದ ದುಃಖಗಳನ್ನು, ಕಷ್ಟಗಳನ್ನು, ಸಂಕಷ್ಟಗಳ ಸಂಕುಲಗಳ ಬಿಡುಗಡೆ ಸಲುವಾಗಿ, ನೋವನ್ನು ಕಳೆದುಕೊಳ್ಳುವ ಸಲುವಾಗಿ, ನೆಮ್ಮದಿ, ನಾವೆಲ್ಲ ಹುಡುಕುವುದು ನೆಮ್ಮದಿ ಬೇಕು. ಆ ನೆಮ್ಮದಿ ಎಲ್ಲಿ ಸಿಗ್ತದೆ ಅಂತ ಅರಸ್ಕೊಂಡ್ರೆ ಅಂದರೆ ಯಾವ ಅಂಗಡಿಯಲ್ಲಿ ಸಿಗೋದಿಲ್ಲ. ಅದು ನಮ್ಮೊಳಗೆ ನಾವು ನೋಡಿದಾಗ ಮಾತ್ರ ಆ ನೆಮ್ಮದಿ ಸಿಗುತ್ತೆ. ನಮ್ಮೊಳಗೆ ನಾವು ನೋಡಬೇಕು ಅಂತಾದರೆ ನಮ್ಮೊಳಗಿರತಕ್ಕಂಥ ಪ್ರಾಣ, ಮುಖ್ಯ ಪ್ರಾಣ, ಆ ಪ್ರಾಣದೇವರನ್ನು ನೋಡಲೇಬೇಕು. ಹಾಗಾಗಿ ಆ ಮುಖ್ಯ ಪ್ರಾಣನ ಸನ್ನಿಧಿ ಇವತ್ತಿಲ್ಲಿ ನೆಲೆ ನಿಂತಿದೆ. ಅವನ ಉಪಾಸನೆ ಮಾಡಬೇಕು ಅಂತಾದರೆ ರಾಮನಾಮ ಬಹಳ ಮುಖ್ಯವಾದದ್ದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಇದು 13 ಅಕ್ಷರಗಳ ತಾರಕ ಮಂತ್ರ. ಕೋಟ್ಯಂತರ ಮಂತ್ರಗಳಿದ್ದಾವೆ, ಆದರೆ ಯಾವ ಮಂತ್ರಕ್ಕೂ ತಾರಕ ಮಂತ್ರ ಅನ್ನುವ ಹೆಸರಿಲ್ಲ. ಅದೇನಾದ್ರು ಇದ್ದರೆ ರಾಮ ಮಂತ್ರಕ್ಕೆ ಮಾತ್ರ. ತಾರಕ ಮಂತ್ರ ಅಂದರೆ ಮೇಲಕ್ಕೆ ಎತ್ತುವ ಅಥವಾ ಉದ್ಧರಿಸುವ ಮಂತ್ರ ಅಂತ. ಅಂತಹ ಮಂತ್ರವನ್ನು ನಾವು ನಿರಂತರ ಪಠಣ ಮಾಡ್ತೇವೆ ಅಂತಾದರೆ ಅಲ್ಲಿ ಆಂಜನೇಯನ ಅನುಗ್ರಹ ಆಗ್ತದೆ. ಹನುಮಂತನ ನೇರವಾಗಿ ಉಪಾಸನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ರಾಮನ ಬಿಟ್ಟು ನಾವು ಹನುಮಂತ ಉಪಾಸನೆ ಮಾಡ್ತೇವೆ ಅಂತಂದರೆ ಅದು ಬಹಳ ತಪ್ಪಾಗ್ತದೆ. ಯಾಕಂದರೆ ರಾಮನ ಉಪಾಸನೆ ಮಾಡಿದ್ರೆ ಹನುಮಂತನ ಉಪಾಸನೆ ಮಾಡಿದ್ರೆ, ಹನುಮಂತನ ಉಪಾಸನೆ ಮಾಡಿದರೆ ರಾಮನ ಉಪಾಸನೆ ಮಾಡಬೇಕು. ಅದು ಬಿಟ್ಟು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನೀವೆಲ್ಲರೂ ಸಹ ಈ ಒಂದು ಪುಟ್ಟ ಗುಡಿಯ ಹನುಮಂತನನ್ನ ಇಲ್ಲಿ ಆರಾಧನೆ ಮಾಡ್ತಾ ಇದ್ದೀರಿ. ಅವನ ಅನುಗ್ರಹ ಆಗಬೇಕು ಅಂತಂದರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. ಹಾಗೆ ಅದರ ಬಗ್ಗೆ ಏನು ಚಿಂತೆ ಮಾಡಬೇಕಾದ್ರೆ, ದೇವಸ್ಥಾನ ದೊಡ್ಡದು ಸಣ್ಣದು ಯೋಚನೆ ಮಾಡಬೇಕಾದ್ರೆ ಅವನ ಶಕ್ತಿ ದೊಡ್ಡದು, ಅದನ್ನು ನಾವು ಅರ್ಥ ಮಾಡಬೇಕು. ಹಾಗಾಗಿ ನೀವೆಲ್ಲರೂ ಸಹ ನಿರಂತರ ಇಲ್ಲಿ ರಾಮನಾಮ ಪಠಣ ಮಾಡ್ತೀರಿ ಅಂತಾದರೆ ಅವನ ನೆಲೆ ಇಲ್ಲಿ ಇದ್ದೇ ಇರ್ತದೆ.
ಶ್ರೀರಾಮಚಂದ್ರ ನಿರ್ಯಾಣ ಸಂದರ್ಭದಲ್ಲಿ ಎಲ್ಲರನ್ನೂ ಕುರಿತು ಒಂದು ಮಾತನ್ನು ಹೇಳ್ತಾನೆ. ಭೂಯೋ ಭೂಯೋ ಭಾಮಿನೋ ಭೂಮಿಪಾಲಾಹ ನತ್ವಾ ನತ್ವಾ ಯಾಚತೆ ರಾಮಚಂದ್ರ ಸಾಮಾನ್ಯೋಯಂ ಧರ್ಮಸೇತುರ್ನರಾಣಾಂ ಕಾಲೇ ಕಾಲೇ ಪಾಲನೀಯ ಭವತಿ ಅಂತ ಹೇಳಿ ರಾಮಚಂದ್ರ ಹೇಳ್ತಾನೆ. ಅವನ ನಿರ್ಯಾಣ ಸಂದರ್ಭದಲ್ಲಿ ಈ ದೇಹವನ್ನು ಇಲ್ಲಿಂದ ಬಿಟ್ಟು ಪರಂಧಾಮಕ್ಕೆ ತೆರಳುವ ಸಂದರ್ಭದಲ್ಲಿ ಹೇಳಿದಂಥ ಮಾತು, ಭೂಯೋ ಭೂಯೋ ಭಾಮಿನೋ ಭೂಮಿಪಾಲ. ಅವನು ಭೂಮಿಪಾಲನಾಗಿದ್ದರೂ ಸಹ ಮತ್ತೆ ಮತ್ತೆ ಎಲ್ಲರನ್ನು ನಮಸ್ಕರಿಸಿ ಹೇಳ್ತಾನೆ, ಸಾಮಾನ್ಯೋಯಂ ಧರ್ಮಸೇತು. ನಾವು ರಾಮರಾಜ್ಯ, ರಾಮನ ಬಗ್ಗೆ ಬಹಳಷ್ಟು ಮಾತು ಹೇಳ್ತೇವೆ, ಕೇಳ್ತೇವೆ ಅಲ್ವಾ? ಅಂತಹ ರಾಮಚಂದ್ರ ಹೇಳುವಂಥ ಮಾತು ಅಂತಂದರೆ, ಈ ಒಂದು ಧರ್ಮದ ಕಾರ್ಯದಲ್ಲಿ, ಧರ್ಮದ ಸೇತುವೆಯಲ್ಲಿ ನಾನೊಬ್ಬ ಸಾಮಾನ್ಯ. ಅಷ್ಟೊಂದು ಮಹತ್ತರ ಕಾರ್ಯವನ್ನು ಮಾಡಿ, ಧರ್ಮ ಸ್ಥಾಪನೆಯನ್ನು ಮಾಡಿ, ಎಲ್ಲ ದುಷ್ಟ ಶಕ್ತಿಗಳನ್ನು, ರಕ್ಕಸರನ್ನು ವಧಿಸಿ 11,000 ವರ್ಷಗಳ ಕಾಲ ಅಯೋಧ್ಯೆಯನ್ನು ಆಳಿ ತನ್ನ ನಿರ್ಯಾಣ ಸಂದರ್ಭವನ್ನು ಹೇಳುವಂಥ ಅಷ್ಟೊಂದು ಮಹತ್ವ ಕಾರ್ಯ ಮಾಡಿದ್ರೂ ಸಹ ಆ ರಾಮಚಂದ್ರ ಹೇಳೋದು, ನಾನು ಈ ಧರ್ಮ ಸೇತುವೆಯಲ್ಲಿ ನಾನೊಬ್ಬ ಅಲ್ಪ ಮಾತ್ರ. ಅದರೆಲ್ಲವನ್ನು ತ್ಯಾಗ ಮಾಡ್ತಾ ರಾಮಚಂದ್ರ ಆದರ್ಶವನ್ನು ಹಾಕಿಕೊಟ್ಟ. ಅವನ ಆದರ್ಶವನ್ನು ನಡೀಬೇಕು. ಇದು ಜಯ ಜಯ ರಾಮ. ನಮ್ಮ ಜೀವನ ಜಯ ಜಯ ಆಗಬೇಕು ಅಂತಾದರೆ, ಪಾವನ ಆಗಬೇಕು ಅಂತಾದರೆ ಜಯ ಜಯ ರಾಮ. ಹಾಗಾಗಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಈ 13 ಅಕ್ಷರ ಇದೆಯಲ್ಲ, ಇದನ್ನು ಇವತ್ತು ಉಪದೇಶ ತಿಳ್ಕೊಳ್ಳಿ. ಎಲ್ಲರೂ ಸಹ ಈ ರಾಮನಾಮವನ್ನು ಪಾಲಿಸಿ ಅವನ ಆದರ್ಶವನ್ನು ಅನುಸರಿಸಿ ಈ ಮಾರುತಿ ಮಂದಿರ ಇದು ಬಹುಶಃ ಕೀರ್ತಿಪದವಾಗಿ ಸಾಗಲಿ. ಇವತ್ತೇನು ಪ್ರಾಣ ಪ್ರತಿಷ್ಠೆ ಆಗಿದೆ, ಈ ಮುಖಾಂತರವಾಗಿ ಮುಂದೆ ಇದು ನಾಡಿನಾದ್ಯಂತ ಒಂದು ಶ್ರೇಷ್ಠ ಕ್ಷೇತ್ರವಾಗಿ ಬೆಳಗಲಿ. ಅವನ ಅನುಗ್ರಹ ಇಲ್ಲಿ ನಿರಂತರ ಆಗ್ತದೆ. ಇಲ್ಲಿ ರಾಮನಾಮ ನೀವು ನಿರಂತರ ಮಾಡಬೇಕಾದ್ರೆ ಅವನ ಸಾನ್ನಿಧ್ಯ ಚಿರಸ್ಥಾಯಿಯಾಗಿ ಇರ್ತದೆ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಸಹ ಆಂಜನೇಯನ ಅನುಗ್ರಹ ದೊರಕಲಿ ಅಂತ ಆಂಜನೇಯನಲ್ಲಿ ಪ್ರಾರ್ಥಿಸ್ತಾ, ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಇದೇ ಬರತಕ್ಕಂಥ ಮಾರ್ಚ್ 31ರಿಂದ ಏಪ್ರಿಲ್ 13ರವರೆಗೆ ಅಲ್ಲಿ ಆಂಜನೇಯನಿಗೆ ಪುನಃ ಪ್ರಾಣ ಪ್ರತಿಷ್ಠೆ, ಅಲ್ಲದೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಈಗಾಗಲೇ ನಿಮಗೆ ಆಮಂತ್ರಣ ನಿಮಗಾಗಲೇ ತಲುಪಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಈ ದಾಂಡೇಲಿಯ ಎಲ್ಲ ಆಂಜನೇಯ ಭಕ್ತರ ದಂಡು ಅಲ್ಲಿ ಬರಬೇಕು ಅಂತ ಹೇಳಿ ಆಂಜನೇಯನ ಪ್ರತಿನಿಧಿಯಾಗಿ ನಾವು ನಿಮ್ಮನ್ನ ಆಮಂತ್ರಿಸ್ತಾ ಇದ್ದೇವೆ. ನಾವೇ ಸ್ವತಃ ಈ ಕಾರ್ಯಕ್ಕೆ ರಾಜ್ಯದಾದ್ಯಂತ ಪ್ರವಾಸ ಕೊಟ್ಟಿದ್ದೇವೆ. ಎಲ್ಲರೂ ಸಹ ಈ ಕಾರ್ಯದಲ್ಲಿ ಭಾಗಿಯಾಗ್ತಾರೆ.
ಆಂಜನೇಯನ ಪ್ರಸಾದವನ್ನು ಕೊಟ್ಟು ನಿಮ್ಮ ಮನೆ ಮನೆಗೆ ಇಲ್ಲಿರ್ತಕ್ಕಂಥವರಿಗೆ ನಮ್ಮ ಇಲ್ಲಿಯ ಕಾರ್ಯಕರ್ತರು ಆ ಒಂದು ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಬಹುಶಃ ನಮ್ಮ ಇಲ್ಲಿಯ ಸ್ಥಳದ ನಿಮ್ಮ ಸಮಿತಿಯನ್ನು ಸಹ ನಾವು ಬಳಸ್ಕೊಳ್ತೇವೆ. ನೀವು ಸಹ ಆ ಆಂಜನೇಯನ ಪ್ರಸಾದವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಮನೆ ಮನೆಗಳಿಗೆ ಮುಟ್ಟಿಸಿ, ಕ್ಷೇತ್ರದ ಪ್ರತಿನಿಧಿಯಾಗಿ ಅವರನ್ನು ಸಹ ಆಮಂತ್ರಣ ಮಾಡಿ, ಎಲ್ಲರೂ ಸಹ ನಮ್ಮ ಕ್ಷೇತ್ರದ ಕಾರ್ಯದಲ್ಲಿ ನೀವು ಬಂದು ಭಾಗಿಯಾಗಬೇಕು, ಆಂಜನೇಯನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಆ ವೀರಾಂಜನೇಯ ಪೂರ್ಣ ಅನುಗ್ರಹ ನಿಮ್ಮೆಲ್ಲರಿಗೂ ಆಗಲಿ ಅಂತ ಹೇಳಿ ಆಂಜನೇಯನಲ್ಲಿ ಪ್ರಾರ್ಥಿಸ್ತಾ, ನಿಮ್ಮೆಲ್ಲರಿಗೂ ಸಹ ಆಶೀರ್ವದಿಸ್ತಾ ನಾವು ಮಾತನ್ನು ವಿರಮಿಸ್ತೇವೆ. ಶುಭಂ ಭೂಯಾತ್.
ಜೈ ಶ್ರೀರಾಮ್.